ರೈತರ ಜಮೀನಿನಲ್ಲಿ ಹೆಬ್ಬಾವು ಕಾಣಿಸಿಕೊಂಡಿದೆ. ಹೆಬ್ಬಾವನ್ನ ರಕ್ಷಣೆ ಮಾಡಿದ್ದಾರೆ ಗ್ರಾಮಸ್ಥರು. ಮೈಸೂರಿನ ವರಕೂಡಿನಲ್ಲಿ ನಡೆದಿರುವಂತಹ ಘಟನೆ ಇದು. ನೀವು ಕೂಡ ನೋಡ್ತಾ ಇದ್ದೀರಾ ಎಷ್ಟು ದೊಡ್ಡ ಗಾತ್ರದ ಹೆಬ್ಬಾವು ರೈತರ ಜಮೀನಿನಲ್ಲಿ ಕಾಣಿಸಿಕೊಂಡಿದೆ. ಹೆಬ್ಬಾವನ್ನ ಅಲ್ಲಿನ ಗ್ರಾಮಸ್ಥರು ರಕ್ಷಣೆ ಮಾಡಿದ್ದಾರೆ. ಮೈಸೂರಿನ ವರಕೂಡಿನಲ್ಲಿ ನಡೆದಿರುವಂತಹ ಘಟನೆ ಇದು. ರೈತರ ಜಮೀನಲ್ಲಿ ಈ ಒಂದು ಬೃಹತ್ ಗಾತ್ರದ ಹೆಬ್ಬಾವು ಕಾಣಿಸಿಕೊಂಡಿದೆ. ಇನ್ನು ಈ ಒಂದು ಹೆಬ್ಬಾವನ್ನ ರಕ್ಷಣೆ ಮಾಡಿ ಅರಣ್ಯ ಇಲಾಖೆಗೆ ಅಲ್ಲಿನ ಗ್ರಾಮದ ಯುವಕರು ಒಪ್ಪಿಸಿರುವಂಥದ್ದು. ನಿನ್ನೆ ಮಧ್ಯಾಹ್ನದ ವೇಳೆ ರೈತರೊಬ್ಬರ ಕಣ್ಣಿಗೆ ಈ ಒಂದು ಬೃಹತ್ ಗಾತ್ರದ ಹೆಬ್ಬಾವು ಬಿದ್ದಿತ್ತು. ಇನ್ನು ಈ ಒಂದು ಹೆಬ್ಬಾವು ಅದೇ ಜಾಗದಲ್ಲೇ ಇತ್ತು, ಎಲ್ಲೂ ಹೋಗದೆ ಅಲ್ಲೇ ಪರದಾಟ ಪಡ್ತಾ ಇತ್ತು. ಇದನ್ನ ಕಂಡು ಗ್ರಾಮಸ್ಥರಿಗೆ ಆ ರೈತರು ಮಾಹಿತಿಯನ್ನ ನೀಡ್ತಾರೆ. ಇನ್ನು ಸ್ಥಳಕ್ಕೆ ಆ ಗ್ರಾಮದ ಯುವಕರು ಬಂದು ಹೆಬ್ಬಾವನ್ನ ರಕ್ಷಣೆ ಮಾಡಿದ್ದಾರೆ. ಬಳಿಕ ಹಾವು ರಕ್ಷಣೆ ಮಾಡಿ ಅರಣ್ಯ ಇಲಾಖೆಗೆ ಗ್ರಾಮದ ಯುವಕರು ಒಪ್ಪಿಸಿದ್ದಾರೆ. ನಿತಿನ್, ರಾಜೇಶ್, ನಾಗ, ಮಹೇಶ್ ಇನ್ನಿತರಿಂದ ಹಾವಿನ ರಕ್ಷಣೆಯಾಗಿದೆ. ನೀವು ಕೂಡ ನೋಡ್ತಾ ಇದ್ದೀರಾ ದೃಶ್ಯದಲ್ಲಿ ಒಂದು ಬೃಹತ್ ಗಾತ್ರದ ಹೆಬ್ಬಾವು ಈ ರೀತಿ ಜಮೀನಿನಲ್ಲಿ ಕಾಣಿಸಿಕೊಂಡಿರುವಂಥದ್ದು. ಮೈಸೂರಿನ ವರಕೂಡಿನಲ್ಲಿ ನಡೆದಿರುವಂತಹ ಘಟನೆ ಇದು. ನಿನ್ನೆ ಮಧ್ಯಾಹ್ನದ ವೇಳೆ ಈ ರೀತಿ ಕಾಣಿಸ್ಕೊಳ್ಳುತ್ತೆ. ರೈತರೊಬ್ಬರು ನೋಡ್ತಾರೆ ಇದನ್ನ. ಜೊತೆಗೆ ಆ ಹಾವು ಕೂಡ ಎಲ್ಲೂ ಹೋಗೋದಕ್ಕೆ ಆಗದೆ ಅಲ್ಲೇ ಅದು ಕೂಡ ಗಾಬರಿಯಾಗಿ ಅಲ್ಲೇ ಪರದಾಟ ಪಡ್ತಾ ಇರುತ್ತೆ. ಇದನ್ನ ಕಂಡು ಆ ರೈತ ಗ್ರಾಮಸ್ಥರಿಗೆ ಈ ಕುರಿತಾಗಿ ಮಾಹಿತಿಯನ್ನ ನೀಡ್ತಾರೆ. ತಕ್ಷಣವೇ ಆ ಗ್ರಾಮದ ಯುವಕರು ಸ್ಥಳಕ್ಕೆ ಬಂದು ಆ ಹೆಬ್ಬಾವನ್ನ ರಕ್ಷಣೆ ಮಾಡಿದ್ದಾರೆ. ರಕ್ಷಣೆ ಮಾಡಿದ ಬಳಿಕ ಅರಣ್ಯ ಇಲಾಖೆಗೆ ಆ ಹೆಬ್ಬಾವನ್ನ ಒಪ್ಪಿಸಲಾಗಿದೆ. ನಿತಿನ್, ರಾಜೇಶ್, ನಾಗ, ಮಹೇಶ್ ಇನ್ನಿತರು ಈ ಹಾವಿನ ರಕ್ಷಣೆ ಮಾಡಿದ್ದಾರೆ.
ಎಲ್ಲ ಹೊಡಿತಿ ಹೊಡಿತಿದ್ರಿ, ಅಲ್ಲೇ ಓಡ್ತಿದ್ರಿ.
ಏತ್ಲಿ ಅದು ಒಳಗ ಸ್ಟಾ ಸ್ಟಾಕು ತುಂಬ್ಕಂದ್ರ ಅದಕ್ಕ ಕಣ.
ಒಸಿ ತುಂಬಿದ್ದಂದ್ರೆ ಎದ್ ಬಿಡೋದು.
ಏ ಬಿಟ್ಬಿಡ್ರಿ ಕಣ.
ಇಲ್ಲ ಕಣ, ಹಿಡ್ಕೊಂಬುದವ ಸುಮ್ನ.
ಏ ನೌಲಿ ಯಾಕೆ ಅದು ಮುಷ್ಟಿ ನೋಡಿದ್ರ, ಮುಷ್ಟಿ ನೋಡಿದ್ರ ನೌಲಿ ಅದು.
ಇನ್ನೊಂದ್ ಚೀಲನು ಅಡಿಕಾಕಿ.
ಆಚೆ
ಹಿಂಗದ
ತೆಗಿ ತೆಗಿಲ ಇದನ್ನ.
ಭಯ ಭಯಂಕರವಾಗದ ಕಣ.
ಎಲ್ಲ ಹೊಡಿತಿ ಹೊಡಿತಿದ್ರಿ, ಅಲ್ಲೇ ಓಡ್ತಿದ್ರಿ.
ಏತ್ಲಿ ಅದು ಒಳಗ ಸ್ಟಾಕು ತುಂಬ್ಕಂದ್ರ.